ನಮಸ್ತೆ ಬಂಧುಗಳೇ. ಸೊ ಇವತ್ತಿನ ಒಂದು ವಿಡಿಯೋ ತುಂಬ ತುಂಬ ಇಂಪಾರ್ಟೆಂಟ್ ವಿಡಿಯೋ, ದಯವಿಟ್ಟು ಇದನ್ನು ಶೇರ್ ಮಾಡಿ. ಯಾಕೆಂದರೆ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಸೊ ಏನಾಗ್ತಾ ಇದೆ ತಾವು ವೀಕ್ಷಣೆ ಮಾಡ್ಬೋದು. ಬ್ರದರ,
ವಿಚಿತ್ರವಾದ ಇದು ಇದೇ ಫಸ್ಟ್ ಈ ತರ ಒಂದೇ ಹಾಕ್ತಾ ಇದೀವಿ
ಇದು ಒಂದ್ ಲೇಯರ್ ಆಗ್ತಾ ಇದ್ದೀರಾ? ಓಕೆ, ನೆನ್ನೆ ಒಂದು ವಿಡಿಯೋ ಮಾಡಿದೆ, ಪ್ರಸಾರ ಮಾಡಿಬಿಟ್ಟೆ, ನೋಡಿದ್ರಾ?
ನೋಡಿ ಸರ್.
ಬರ್ತೀನಿ ರೀ, ಬಂದು ತೋರಿಸ್ತೇನೆ. ಸೊ ಅಲ್ಲಿ ಗಂಟೆ ಹೋಗಿದ್ದು ಬರ್ತೀನಿ, ನಿಮ್ಮ ವರ್ಕ್ ನೋಡ್ಕೊಂಡ್ ಬರ್ತೀನಿ.
ಈ ಕಡೆ ಸರಿ ಸರಿ ಸರ್, ಆಯ್ತು.
ಹಾಂ, ಓಕೆ. ಹಾಂ ಹಾಂ ಬಂಧುಗಳೇ, ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಹಾಂ ನೋಡಿ, ಒಂದು ಲೇಯರು ಡಾಂಬರೀಕರಣ ನಮ್ಮ ಮಲೆಮಹದೇಶ್ವರ ಬೆಟ್ಟದ ತನಕ ಕೌದಳ್ಳಿಯಿಂದ ನೋಡ್ರಿ, ಚೆನ್ನಾಗಿದೆ ಕಣ್ರಿ, ಸೂಪರ್ ಆಗಿದೆ. ಅಪ್ಪ, ಇದು ಬಹಳ ನಿರೀಕ್ಷೆ ನೋಡಿ. ಇದೆಲ್ಲ ಮಾಡಬೇಡಿ ದಯವಿಟ್ಟು. ನೋಡಿ, ವಿರುದ್ಧ ದಿಕ್ಕಿನಲ್ಲಿ ಬರಬೇಡಿ. ಅಲ್ಲಿ ರಸ್ತೆ ಚೆನ್ನಾಗಿಲ್ಲ ಅಂತ ಇನ್ನೂ ರಸ್ತೆನೇ ಆಗಿಲ್ಲ ಆಗ್ಲೇ ನೋಡು. ಹಾ ನೋಡಿ, ಇವ್ರು ಮಾಡೋ ಕೆಲಸಗಳು ನೋಡ್ರಿ. ಹಾ, ಅಲ್ಲಿ ಆಗ್ಲೇ ಇಲ್ಲಿಗೆ ಬಂದ್ಬಿಟ್ಟವ್ರೆ ಅಷ್ಟು ಬೇಗ. ಅಯ್ಯೋ ಸ್ವಾಮಿ. ಹಾ ಹಾ, ಇನ್ನೂ ನೀಟಾಗಿ ರಸ್ತೆ ಆಗಗಂಟ ಇರ್ರಿ. ವಿರುದ್ಧ ದಿಕ್ಕಿನಲ್ಲಿ ಅಷ್ಟು ಫಾಸ್ಟಾಗಿ ಬರ್ತಿದ್ರಲ್ಲ, ಹಾ, ಅಪಘಾತಗಳಾಗಲ್ವಾ? ಏನೋ ಬಿಡಪ್ಪ, ಹೇಳೋದು ನಮ್ಮ ಧರ್ಮ ಹೇಳಿದೀವಿ, ಕೇಳೋದು ಬಿಡೋದು ನಿಮ್ ಇಷ್ಟ. ಸೊ ತಾವು ವೀಕ್ಷಣೆ ಮಾಡಿ ಬಂಧುಗಳೇ. ಒಳ್ಳೆ ಮಲ್ಲಿಗೆ ಹೂವದಂಗೆ ಹೋಯ್ತಾ ಇದೆ ನನ್ನ ಬೈಕು. ಇದಂತೂ ನನ್ನ ಒಂದು ಬಹುದಿನದ ನಿರೀಕ್ಷೆ, ಬಹಳ ಒಂದು ಖುಷಿ ಪಡ್ತಕ್ಕಂಥ ಒಂದು ವಿಚಾರ. ನನಗಂತೂ ಬಹಳ ಆನಂದ. ಯಾಕಂದ್ರೆ ನಮ್ಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ಉತ್ತಮವಾದ ರಸ್ತೆಯ ಒಂದು ಅವಶ್ಯಕತೆ ಇತ್ತು. ಸೊ ಅದರಂತೆಯೇ ಇವತ್ತು ನಮ್ಮ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಒಂದು ಉತ್ತಮವಾದ ರಸ್ತೆಯ ವ್ಯವಸ್ಥೆಯನ್ನ ನೀಡ್ತಾ ಇದ್ದಾರೆ. ನೋಡಿ, ಸಿಂಗಲ್ ಲೇಯರ್ ಡಾಂಬರ್ ಹಾಕಕ್ ಹೇಳಿದ್ದಾರೆ ಸರ್ ಅಂತ ಹೇಳಿದ್ರು. ಅದರಂತೆಯೇ ಕೆಲಸ ನಡೀತಿದೆ. ಆಚೆ ಈಚೆ ಮಣ್ಣಿನಿಂದ ಭದ್ರ ಮಾಡಿ, ಹಾಗೆ ಎಲ್ಲೆಲ್ಲಿ ಗುಂಡಿಗಳಿವೆ ಅದನ್ನೆಲ್ಲ ಮುಚ್ಚಿ ತದನಂತರ ಏನಿ ಒಂದು ಡಾಂಬರೀಕರಣ ಮಾಡ್ತಕ್ಕಂಥ ಒಂದು ವಿಡಿಯೋನ ನಾವು ನೀವು ವೀಕ್ಷಣೆಯನ್ನ ಪಡೆಯುತ್ತಿದ್ದೇವೆ. ಸೊ ದಯವಿಟ್ಟು ಏನು ಈ ಒಂದು ಡಾಂಬರೀಕರಣ ಮಾಡ್ಬೇಕಾದ್ರೆ ಮಲೆ ಮಹದೇಶ್ವರನ ಭಕ್ತಾದಿಗಳಿರ್ಬೋದು, ಪ್ರವಾಸಿಗರಿರ್ಬೋದು, ಪ್ರತಿಯೊಬ್ರು ಸ್ವಲ್ಪ ನೋಡ್ಕೊಂಬನ್ನಿ. ದಯವಿಟ್ಟು ರಸ್ತೆ ಮಾಡ್ತಾರೆ, ವಿರುದ್ಧ ದಿಕ್ಕಿನಲ್ಲಿ ಹೋಗ್ಬೇಡಿ, ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ನೋಡಿ, ನಮ್ಮ ಕಾರ್ಮಿಕರು ಪಾಪ ಅವರು ಊಟ ತಿಂಡಿಯನ್ನ ಮಾಡ್ಕೊಂಡು ಪಾಪ ವಿಶ್ರಾಂತಿಯನ್ನ ಪಡಿತಾ ಇದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ತನಕ ಇದೇ ತರಹದ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ದಯವಿಟ್ಟು ನಾನು ಒಂದು ಮನವಿ ಮಾಡ್ತೀನಿ ಎಲ್ಲ ಸ್ನೇಹಿತರಿಗೆ. ಸೊ ಏನೋ ಈ ಒಂದು ಉತ್ತಮವಾದ ಕಾರ್ಯಕ್ಕೆ, ಈ ಒಂದು ಒಳ್ಳೆ ಕೆಲಸಕ್ಕೆ ಒಂದು ಬೆಂಬಲ ನೀಡಿ, ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರಿ. ಸೊ ನಾನು ಹೇಳ್ತಾ ಇರ್ತೀನಿ ಆಗಾಗ, ನೋಡಿ, ನಾನು A to Z ಈ ಒಂದು ರಸ್ತೆ ಕಾಮಗಾರಿಯ ಒಂದು ವಿಡಿಯೋಗಳನ್ನ ಪ್ರಸಾರ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ಸೊ ಹಾಗೆ ನಾವು ಯಾರನ್ನ ಹೊಗಳಬೇಕು, ಯಾರನ್ನ ಬಿಂಬಿಸ್ಬೇಕು ಅಂತ ನಾನು ವಿಡಿಯೋಗಳನ್ನ ಮಾಡಲ್ಲ, ಅರ್ಥ ಆಯ್ತಾ? ಒಂದು ಹೇಳ್ತಿರ್ತೀನಿ ನಾನು, ಇರ್ತಕ್ಕಂಥ ವಾಸ್ತವ ಸ್ಥಿತಿ ಹೇಳ್ತಿರ್ತೀನಿ. ಸೊ ಇವತ್ತಿನ ಒಂದು ಸರ್ಕಾರ ಈ ತರದ ಒಂದು ಕಾರ್ಯವನ್ನ ಕೈಗೆತ್ಕೊಂಡಿದೆ. ಸೊ ಈ ಒಂದು ಕಾರ್ಯದಿಂದ ಪ್ರವಾಸಿಗರಿಗೆ ಅನುಕೂಲ ಆಗ್ತಾ ಇದೆ, ಇದನ್ನೆಲ್ಲ ಹೇಳ್ತೀನಿ. ಆದ್ರೆ ಹೇಳೋದ್ರಿಂದ ಏನು ತಪ್ಪಿಲ್ಲ ಅಂತ ನನ್ನ ಒಂದು ಅನಿಸಿಕೆ ಇದೆ. ಹಾಗೆ ನಮ್ಮ ಏನು ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ MR ಮಂಜುನಾಥ್ರವರ ಒಂದು ಶ್ರಮ, ಯಾಕಂದ್ರೆ ಸಾಕಷ್ಟು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡು ಸೊ ಇಂತಹ ಒಂದು ಪ್ರಾಜೆಕ್ಟ್ ಅನ್ನ ಹಾಕ್ಸ್ಕೊಂಡಿರ್ತಾರೆ. ಸೊ ಅದಕ್ಕೆ ನಾವು ಏನು ಗೊತ್ತಾ, ಅವ್ರು ಮಾಡತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತೀವಿ. ಸೊ ಅದನ್ನು ಹೊರತುಪಡಿಸಿದ್ರೆ ಬೇರೆ ಏನೂ ಇಲ್ಲ. ಇಲ್ಲಿ ನಮ್ಗೆ ಎಲ್ಲಾ ಪಕ್ಷದವರು ಬೇಕು, ಎಲ್ಲರೂ ಬೇಕು, ಎಲ್ಲ ಸರ್ಕಾರಗಳು ಬೇಕು. ಸೊ ಎಲ್ಲರೂ ಯಾರು ಉತ್ತಮವಾದ ಕೆಲಸಗಳನ್ನ ಕೈಗೆತ್ಕೋತಾರೆ ಅದನ್ನ ಗುರುತಿಸ್ತೀವಿ ಅಷ್ಟೇ. ಅದನ್ನು ಹೊರತುಪಡಿಸಿ ಇನ್ನೇನು ಇಲ್ಲ. ರಾಜಕೀಯ ದುರುದ್ದೇಶ ಆ ಥರ ಏನೂ ಇಲ್ಲ ನಮ್ಗೆ. ಸಾಕಷ್ಟು ಜನ ಕಮೆಂಟ್ ಮೂಲಕ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನಂಗೆ ಸಮ್ ಟೈಮ್ ಬೇಜಾರಾಗತ್ತೆ, ಏನಪ್ಪ ಇದು ಜನ ಇಷ್ಟೊಂದು ಈ ತರ ಎಲ್ಲ ಥಿಂಕ್ ಮಾಡ್ತಾರಲ್ಲ ಅನ್ಸುತ್ತೆ. ಅದನ್ನೆಲ್ಲ ಗಮನಿಸಿ ನಾನು ಇಷ್ಟು ನನ್ನ ಅನಿಸಿಕೆ ವ್ಯಕ್ತಪಡಿಸಿದ್ದೀನಿ ಬಂಧುಗಳೇ. ಸೊ ಈಗಾಗಲೇ ತಾವು ವೀಕ್ಷಣೆ ಮಾಡಿದ್ರ ನಮ್ಮ ಏನು ಕೌದಳ್ಳಿ ಗ್ರಾಮದಿಂದ ಡಾಂಬರೀಕರಣ ಅಂದ್ರೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಇಲ್ಲೆಲ್ಲ ಮಾಡ್ತಾರೆ. ದಯವಿಟ್ಟು ಪ್ರವಾಸಿಗರು ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನ ಚಲಿಸಬೇಡಿ ಅಂತ ಮತ್ತೊಮ್ಮೆ ಒಂದು ಮನವಿ ಮಾಡ್ತಾ ಇದ್ದೇನೆ. ಸೊ ಒಂದು ಒಳ್ಳೆ ಸಂದೇಶವನ್ನ ನೀಡಿದ್ದೀನಿ ಬಂಧುಗಳೇ. ಸೊ ಆದಷ್ಟು ಬೇಗ ಈ ಒಂದು ಕಾಮಗಾರಿ ಯಶಸ್ವಿ ಆಗ್ಬಹುದು. ಎಲ್ಲ ನಾನು ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, A to Z ಮಾಹಿತಿ ನೀಡ್ತೀನಿ. ಸೊ ಈಗಾಗಲೇ ನಮ್ಮ MG ದೊಡ್ಡಿ ಟು ಏನು ನಮ್ಮ ಕೌದಳ್ಳಿ ಗ್ರಾಮ ತನಕ ಸಹ ಅಲ್ಲೂ ಸಹ ಒಂದು ಪ್ರಾಜೆಕ್ಟ್ ವರ್ಕ್ ನಡೀತಾ ಇದೆ. ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ತುಂಬಾ ಜನ ಕೇಳ್ತಿರ್ತಾರ, ನನ್ನ ಹಲವು ವಿಡಿಯೋಗಳಲ್ಲಿ ಕೇಳಿದ್ರೆ ತುಂಬಾ ರಸ್ತೆ ಹದಗೆಟ್ಟೋಗಿದೆ, ಹದಗೆಟ್ಟೋಗಿದೆ, ರಸ್ತೆ ಮಾಡ್ರಿ, ರಸ್ತೆ ಕೆಲಸ ಮಾಡಿಸ್ರಿ, ಹಾಗೆ ಹೀಗೆ ಅನ್ಕೊಂಡು ಅಲ್ಲಿ ಕಮೆಂಟ್ಗಳು ಬರ್ತಾ ಇರ್ತದೆ. ಅದನ್ನೆಲ್ಲ ಗಮನಿಸಿ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತಕ್ಕಂಥ ಒಂದು ವಿಡಿಯೋನ ಸಮರ್ಪಣೆ ಮಾಡಿದ್ದೀನಿ. ಮುಂದೆನೂ ಸಹ ಮಾಡ್ತೀನಿ. ಧನ್ಯವಾದಗಳು.